ತೆರಿಗೆ ಹಣವನ್ನು ದುರುಪಯೋಗ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದ ಜನರ ತೆರಿಗೆಯನ್ನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಂಬಳ ನೀಡುತ್ತಿರುವ ಸರ್ಕಾರಕ್ಕೆ,
ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ತೆರಿಗೆ ಹಣವನ್ನು ದರೋಡೆ ಮಾಡುತ್ತಿರುವ
ಹಂಚುವ ಸರ್ಕಾರಕ್ಕೆ, ರಾಜ್ಯದ ತೆರಿಗೆ ಹಣವನ್ನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚುವ ಸರ್ಕಾರಕ್ಕೆ, ಕಾರ್ಯಾಂಗವನ್ನು ತೆಗೆದುಹಾಕಿ ಕಾಂಗ್ರೆಸ್ಗೆ ಕೊಟ್ಟಿರುವ ಮುಖ್ಯಮಂತ್ರಿ siddaramaiah ಅವರಿಗೆ, ಕಾರ್ಯಾಂಗವನ್ನು ಮುಚ್ಚಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೀಡಿರುವ siddaramaiah ಸರ್ಕಾರಕ್ಕೆ, ತೆರಿಗೆ ಹಣವನ್ನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚುವ ಸರ್ಕಾರಕ್ಕೆ, ಮುಚ್ಚಿಬಿಡಿ ಮುಚ್ಚಿಬಿಡಿ ಕಾಂಗ್ರೆಸ್ ಅಂಗಡಿ ಮುಚ್ಚಿಬಿಡಿ, ಮುಚ್ಚಿಬಿಡಿ ಮುಚ್ಚಿಬಿಡಿ.
ನೀವ್ ಹೇಳ್ದಂಗೆ
ಫೋನ್ ಮಾಡಿ ಕಿಟ್ಟಿಸು. ಇರೋ ಒಂದು ನಿಮಿಷ ಅಲ್ಲೇ ಇರೋ ಒಂದು ನಿಮಿಷ. ನೀನು ರಿಪೋರ್ಟ್ ಆಡ್ದಾಗ ಆಡ್ಬೇಡ ನೀನು. ಕಿಟ್ಟು ಒಂಚೂರು ಸ್ಪೀಡಲ್ಲಿ ಆನ್ ಮಾಡಿದ್ದೀನಿ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಡವರ ಹಣವನ್ನ ಲೂಟಿ ಮಾಡುವಂಥದ್ದು ದಿನನಿತ್ಯದ ಕಾಯಕ ಮಾಡಿದ್ದಾರೆ. ಒಂದ್ ಕಡೆ ತೆರಿಗೆಗಳ ಭಾರವನ್ನ ಹಾಕ್ತಾ ಇದ್ದಾರೆ.
ಹಾ, ಅದು ಇದು ತಗೊಂಡು ಏನ್ ಮಾಡ್ತೀರಾ?
ಸಾವಿನ ಮೇಲೆ ತೆರಿಗೆ, ಮೆಡಿಕಲ್ ತೆರಿಗೆ,
ಅಲ್ಲಿ ಇಟ್ಬಿಡೋದ? ಅಲ್ಲಿ ಎಲ್ಲಿ ಇಟ್ಟಿದ್ದೀರಾ?
ಆಡಿಯೋ ಐತೆ, ಸುಮ್ಮನಿರಣ.
ಎಲ್ಲ ಇಟ್ರೆ ಇಡಿ,
ಸರ್ಟಿಫಿಕೇಟ್ಗೂ ಹಾಕಿದ್ದಾರೆ, ಡೆತ್ ಸರ್ಟಿಫಿಕೇಟ್ಗೂ, ಮಗು ದತ್ತು ತಗೊಂಡ್ರು ಕೂಡ ಅದಕ್ಕೆ ತೆರಿಗೆ ಹಾಕಿದ್ದಾರೆ.
ಆನ್ ಮಾಡಿಡಿ.
ಅಂತ
ಕ್ಯಾಚ್ ಆಗುತ್ತೆ ಅವನಿಗೆ.
ಕಳ್ಳ ಕಾಂಗ್ರೆಸ್ ಅವರು.
ಒಂದು ಹತ್ತತ್ರ 500 ಮೀಟರ್ ಕ್ಯಾಚ್.
ಇವತ್ತು ಕರ್ನಾಟಕದಲ್ಲಿ ಈ ತೆರಿಗೆ ಕಲೆಕ್ಟ್ ಬಡವರಿಂದ ವಸೂಲಿ ಮಾಡಿದ್ದಾರೆ.
Bro bro
ಈ ತೆರಿಗೆ ಹಣವನ್ನ ಕಾಂಗ್ರೆಸ್ ಕಾರ್ಯಕರ್ತರ ಜೋಬಿಗೆ ಒಬ್ಬೊಬ್ಬ 25,000, 30,000, 40,000 ಮನಸ್ಸೋ ಇಚ್ಛೆ.
ಶಿವ.
ಆಮೇಲೆ ಅವ್ರ ಮೀಟಿಂಗ್ ಅಟೆಂಡ್ ಆದ್ರೆ 1,100 ರೂಪಾಯಿ. ಇಲ್ಲಿ ಗ್ರಾಮ ಪಂಚಾಯತಿ ಮೀಟಿಂಗ್ ಅಟೆಂಡ್ ಆದ್ರೆ 100 ರೂಪಾಯಿ ಇಲ್ಲ ಅವ್ರಿಗೆ. ಜನಪ್ರತಿನಿಧಿಗಳು ಮೀಟಿಂಗ್ ಅಟೆಂಡ್ ಆದ್ರೆ ಗ್ರಾಮ ಪಂಚಾಯತಿಯಲ್ಲಿ ಅವ್ರಿಗೆ ಹಣ ಇಲ್ಲ. ಇವರು ಎಲೆಕ್ಟೆಡ್ ಅಲ್ಲ, ಕಲೆಕ್ಷನ್ ಮಾಸ್ಟರ್ಗಳು ಇವರೆಲ್ಲ.
ಲವ್ ಎತ್ ಮ್ಯಾಲಿಕ್.
ಅವರು ಎಲೆಕ್ಟೆಡ್, ಇವರು ಕಲೆಕ್ಷನ್ ಮಾಸ್ಟರ್ಗಳು ಇವರೆಲ್ಲ. ಕಲೆಕ್ಟರ್ ಇಂಥವ್ರನ್ನ ನೇಮಕ ಮಾಡಿ dkshivakumar ಅವರು ಹೇಳ್ತಾರೆ, ನಮ್ಮನ್ನ ಗೆಲ್ಸಿದರೆ ಅದಕ್ಕೋಸ್ಕರ ನಾವು ದುಡ್ಡು ಕೊಡ್ತಾ ಇದ್ದೀರಿ. ಇದು ಸರ್ಕಾರದ ದುಡ್ಡು, ಕಾಂಗ್ರೆಸ್ ಅವ್ರ ಅಪ್ಪನ ಮನೆ ದುಡ್ಡಲ್ಲ ಇದು. ಅವ್ರಿಗೇನ ಯೋಗ್ಯತೆ ಇದ್ರೆ ಹೋಗಿ ಎಲ್ಲನ ಭಿಕ್ಷೆ ಬೇಡಲಿ, ಆದಿ ಬೀದಿಗಳಲ್ಲಿ ನಿಂತ್ಕೊಂಡು ಭಿಕ್ಷೆ ಬೇಡಲಿ, ಡೆಲ್ಲಿಯಲ್ಲಿ ಹೋಗಿ ಸೋನಿಯಾ ಗಾಂಧಿ ಮನೆ ಮುಂದೆ ಭಿಕ್ಷೆ ಬೇಡಲಿ, ರಾಹುಲ್ ಗಾಂಧಿ ಮನೆ ಮುಂದೆ ಹೋಗಿ ಭಿಕ್ಷೆ ಬೇಡಲಿ. ಅದನ್ನ ಬಿಟ್ಟು ಸರ್ಕಾರ ಬಡವರು ಟ್ಯಾಕ್ಸ್ ಪ್ರತಿಯೊಂದಕ್ಕೂ, ಅವರು ಸೋಪ್ ತಗೊಂಡ್ರು ಟ್ಯಾಕ್ಸು, ಬಟ್ಟೆ ಒಗೆ ಸೋಪ್ ತಗೊಂಡ್ರು ಟ್ಯಾಕ್ಸು, ಬೀಡಿ ಸೇದ್ರು ಟ್ಯಾಕ್ಸು, ಎಲ್ಲದಕ್ಕೂ ಟ್ಯಾಕ್ಸ್. ಈ ಸರ್ಕಾರ ಬಂದ್ಮೇಲೆ ಗಾಳಿಗೊಂದು ಟ್ಯಾಕ್ಸ್ ಬಿಟ್ಟಿದ್ದಾರೆ. ಟಾಯ್ಲೆಟ್ಗೂ ತೆರಿಗೆ ಹಾಕಿದ್ದಾರೆ. ಎಲ್ಲ ತೆರಿಗೆ ಹಾಕಿ ಏನ್ ಹಾಕಿದ್ರು ಅಂತ ಹೇಳಿದ್ರೆ ರಾಜ್ಯದ ಉದ್ಧಾರ ಮಾಡ್ತಾರೆ ಅಂತ ನಾವೆಲ್ಲ ತಿಳ್ಕೊಂಡಿದ್ವಿ. ಇಲ್ಲಿ ರಾಜ್ಯದ ಉದ್ಧಾರ ಅಲ್ಲ, ಕಾಂಗ್ರೆಸ್ಸಿನ ಉದ್ಧಾರ.
ಎಲ್ಲ ಬರು.
ಅವ್ರು ರಾಜಾರೋಷವಾಗಿ ಹೇಳ್ತಾ ಇದ್ದಾರೆ, ವಿಧಾನಸೌಧಕ್ಕೆ ಕನ್ನ ಹೊಡಿತಾ ಇದ್ದಾರೆ. ಎಲ್ಲರೂ ಬೆಳಗ್ಗೆ ಕನ್ನ ಹೊಡೆದ್ರೆ, ಕಳ್ಳರೆಲ್ಲ ಬೆಳಗ್ಗೆ ಕನ್ನ ಹೊಡೆದ್ರೆ, ಇವರು ಕಾಂಗ್ರೆಸ್ ಅವರು ಬೆಳಗ್ಗೆನೆ, ರಾತ್ರಿ ಕನ್ನ ಕಳ್ಳರು, ಇವರು ಬೆಳಗ್ಗೆನೆ ಕನ್ನ ಹೊಡಿತಾ ಇದ್ದಾರೆ. ಬೆಳಗ್ಗೆನೆ ಹಗಲು ದರೋಡೆ, ಹಗಲು ದರೋಡೆ ಮಾಡಿ ಈ ಹಣವನ್ನ ಸುಮಾರು 60 ಕೋಟಿ ಬಡವರ ಹಣ. ಅಲ್ಲಿ ನೋಡಿ ಪಾಪ ಅಂಗನವಾಡಿಯವರು ಅಲ್ಲಿ ನಮ್ಗೆ ಸಂಬಳ ಕೊಡಿ, ಸಂಬಳ ಕೊಡಿ, ಆಶಾ ಕಾರ್ಯಕರ್ತರು ನಮ್ಗೆ ಸಂಬಳ ಕೊಡಿ, ಸಂಬಳ ಕೊಡಿ, ಅಡಿಗೆ ಅಂಗನವಾಡಿಯಲ್ಲಿ ಅಡಿಗೆ ಮಾಡುವಂತ ತಾಯಂದಿರು 3,000 ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ. ಬಿಸಿ ಬಿಸಿ ಊಟ, ಇವ್ರು ಬಿಸಿ ಊಟಕ್ಕೋಸ್ಕರ 3,000 2,000 ರೂಪಾಯಿಗೋಸ್ಕರ ದಿನನಿತ್ಯ ದುಡಿತಾ ಇದ್ದಾರೆ. ಈ ಕಾಂಗ್ರೆಸ್ ಅವರು ಆರಾಮ್ಸೆ AC. ಅವರ ಆದೇಶದಲ್ಲಿ ಇದೆ, ಆದೇಶದಲ್ಲಿ ಏನಿದೆ ಅಂದ್ರೆ ಅವ್ರಿಗೆ ಒಂದು 30-40 ಬಿಲ್ಡಿಂಗ್ ಕೊಡ್ಬೇಕಂತ. 30-40 ಬಿಲ್ಡಿಂಗು, ಅದರಲ್ಲೆಲ್ಲ ಫರ್ನಿಚರ್, ಗುಡ್ ಫರ್ನಿಚರ್ ಅಂತ ಹಾಕಿದ್ದಾರೆ, ಒಳ್ಳೆ ಫರ್ನಿಚರು. ಆಮೇಲೆ ಒಂದೊಂದು ಇಲಾಖೆಯಲ್ಲೂ ಕೂಡ 50-60% ವರ್ಕರ್ಸ್ ಶಾರ್ಟೇಜ್. ಇಂಜಿನಿಯರ್ಗಳು 40% ಇಂಜಿನಿಯರ್ಗಳಿಲ್ಲ ಕರ್ನಾಟಕದಲ್ಲಿ. ಹಾರ್ಟಿಕಲ್ಚರ್ ಅಲ್ಲಿ 35% ಕೆಲಸ ಮಾಡ್ತಾ ಇದ್ದಾರೆ. ಯಾವ ಇಲಾಖೆಯಲ್ಲೂ 100% ಇಲ್ಲ. ಅದ್ರಲ್ಲಿ ಹಾಕಿದ್ದಾರೆ ಎಲ್ಲ ಅಧಿಕಾರಿಗಳು ಹೋಗಿ ಅಟೆಂಡ್ ಆಗ್ಬೇಕಂತ ಇವ್ರ ಹತ್ರ, ಇವ್ರು ಸೇವೆ ಮಾಡ್ಬೇಕು ಅಂತ ಹಾಕಿದ್ದಾರೆ. ಅಂದ್ರೆ ಅಧಿಕಾರಿಗಳು ಶಾರ್ಟೇಜು, ಇವ್ರನ್ನ ಕಾಂಗ್ರೆಸ್ ಕಾರ್ಯಕರ್ತರ ಸೇವೆಗೆ ಹಾಕಿದ್ದಾರೆ. ಅವ್ರ ಫರ್ನಿಚರು, ಈ ದುಡ್ಡು ಯಾರಪ್ಪನ ದುಡ್ಡು ಇದು? ಬಡವ ಟ್ಯಾಕ್ಸ್ ಪೇಯರ್, ಅವ್ನು ಬಡವನ್ ದುಡ್ಡು ಇದು. ಆ ಟ್ಯಾಕ್ಸ್ ಪೇಯರ್ ಹಣವನ್ನ ಇವತ್ತು ಲೂಟಿ ಹೊಡಿತಾ ಇದ್ದಾರೆ. ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡಿದ್ವಿ. ಈಗಾಗಲೇ ಅಲ್ಲಿ ತಹಸೀಲ್ದಾರ್ ಇದ್ದಾನೆ, AC ಇದ್ದಾನೆ, EO ಇದ್ದಾರೆ, ವಿಲೇಜ್ ಅಕೌಂಟೆಂಟ್ ಇದ್ದಾರೆ, MLA ಇದ್ದಾರೆ, MP ಇದ್ದಾರೆ. ಇವರೆಲ್ಲ ಸಂಬಳ ತಗೊಂತಾರೆ, ಇವರೆಲ್ಲರಿಗೂ ಸಂಬಳ ಕೊಡ್ತಾ ಇದ್ದಾರೆ. ಇವೆಲ್ಲರಿಗೂ ಸಂಬಳ ಕೊಟ್ಮೇಲೆ ಇವ್ರೇನ್ ಸ್ಪೆಷಲ್? ಇವ್ರೇನ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಇವರು? ಅಲ್ಲಲ್ಲ, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರೊಫೆಸರ್ ಇವರು. ಏನೋ ಪಾಠ ಮಾಡಕ್ಕೆ ಇವ್ರಿಗೆಲ್ಲ, ತಹಸೀಲ್ದಾರ್ ಎಸಿಗೆಲ್ಲ ಪಾಠ ಮಾಡಕ್ಕೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಿಂದ ಬಂದಿದ್ದಾರೆ ಇವರು. ಇಂಥವ್ರಿಗೆ ಇವತ್ತು ಹಣವನ್ನ ಕೊಡ್ತಾ ಇರೋದು ಸಂವಿಧಾನ ಬಾಹಿರ, ಇದು ಮೋಸ. ಈಗಾಗಲೇ ಪಾಪರ್ ಆಗಿದೆ, ಪಾಪರ್ ಆಗಿರೋ ಸರ್ಕಾರ.
ಹಣ ಇಲ್ಲ, ಯಾವುದೇ ನಿಗಮಕ್ಕೂ ಹಣ ಕೊಡ್ತಾ ಇಲ್ಲ, ಇಲಾಖೆಗೆ ಹಣ ಕೊಡ್ತಾ ಇಲ್ಲ. ಡಾಕ್ಟರ್ಗಳಿಗೆ ಎರಡೆರಡು ತಿಂಗಳಿಗೆ ಒಂದೊಂದ್ಸರಿ ಸಂಬಳ. ರಾಜೀವ್ ಗಾಂಧಿ ಯೂನಿವರ್ಸಿಟಿ ಸಂಬಳ ಇಲ್ಲ. 4 ತಿಂಗಳಿಂದ 5 ತಿಂಗಳಿಂದ 2,000-2,000 ರೂಪಾಯಿ ಅದು ಇಲ್ಲ. ಪೆನ್ಷನ್ ಕೊಡ್ತಾ ಇಲ್ಲ. ಟೀಚರ್ಗಳು ಯಾರು BSc B.Ed ಮಾಡಿರ್ತಾರೆ, BSc MSc ಮಾಡಿರ್ತಾರೆ. ಅತಿಥಿ ಶಿಕ್ಷಕರು ಅವ್ರು 12,000, 12,000 ಅವ್ರು 3 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, 7 ತಿಂಗಳಿಂದ ಸಂಬಳ ಇಲ್ಲ. ಇವ್ರಿಗೆ ಕರೆಕ್ಟ್ ಆಗಿ 1ನೇ ತಾರೀಕು ಸಂಬಳ ಇವ್ರಿಗೆ 40,000 ರೂಪಾಯಿ ಇವ್ರು ಕರೆಕ್ಟ್ ಆಗಿ. ಅದು dkshivakumar ಹೇಳಿದಾನೆ ನೋಡ್ರಿ, ಅಧಿಕಾರಿಗಳಿಗೆ ಯಾರಿಗೂ ಸಂಬಳ ಕೊಡ್ದಿದ್ರು ಪರವಾಗಿಲ್ಲ, ಮೇಷ್ಟ್ರುಗಳು ಸಂಬಳ ಕೊಡದಿದ್ರು ಪರವಾಗಿಲ್ಲ, ನಮ್ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕರೆಕ್ಟ್ ಆಗಿ 1 ತಾರೀಕು 40,000 25,000 ದುಡ್ಡು ತಗೊಂಡೋಗಿ ಅವ್ರ ಮನೆಗೆ ತಗೊಂಡೋಗಿ ಕೊಟ್ಬಿಡ್ಬೇಕು. ಅವ್ರ ಮನೆಗೆ ಆ ರೀತಿ ಮಾಡಿದ್ದಾರೆ. ಇದು ಮನೆ ಹಾಳು ಕೆಲಸ, ಈ ಸರ್ಕಾರದ ಮನೆ ಹಾಳು ಕೆಲಸ ಇದು. ಮನೆ ಹಾಳು ಮಾಡ್ತಾ ಇದ್ದಾರೆ. ಯಾರೋ ಕಟ್ಟಿದ್ದು ಈ ವಿಧಾನಸೌಧ, ಕೆಂಗಲ್ ಹನುಮಂತಯ್ಯನವ್ರು ಕಟ್ಟಿದ್ದು. ಈ ಕಟ್ಟಿರೋ ವಿಧಾನಸೌಧದಲ್ಲಿ ಹಗಲು ದರೋಡೆ ಮಾಡ್ತಾ ಇರೋ ಈ ಕಾಂಗ್ರೆಸ್ಸಿನ ವಿರುದ್ಧವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀರಿ. ಇದು ಮುಗಿಸ್ಕೊಂಡು ವಿಧಾನಸಭೆ ಒಳಗಡೆನೂ ಹೋಗ್ತೀರಿ, ಅಲ್ಲೂ ಹೋರಾಟ ಮಾಡಿ ಅದಾದ್ಮೇಲೆ ರಾಜಭವನ್ಗೆ ನಾವು.
ಇವತ್ತು ಏನು ನಾವೆಲ್ಲ ಜನತಾದಳ ಮತ್ತೆ ಬಿಜೆಪಿಯ ಎಲ್ಲಾ ಶಾಸಕರು ಕೂಡ ಒಟ್ಟಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಒಂದು ಸಂವಿಧಾನದಲ್ಲಿ ಎಲ್ಲದಕ್ಕೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ಸಂವಿಧಾನ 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 ಎತ್ತಿಡಿತೀವಿ ಅಂತ ಹೇಳ್ತಾರೆ. ಸಂವಿಧಾನದಲ್ಲಿ ಇರ್ತಕ್ಕಂಥ ರಾಜಕೀಯ ಒಂದು ಶಕ್ತಿಯನ್ನ ಕುಗ್ಗಿಸುವಂತ ಕೆಲಸ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು. ಶಾಸಕರಿಗೆ ಇರ್ತಕ್ಕಂಥ ಒಂದು ಅವರ ಹಕ್ಕನ್ನ ಕಿತ್ಕೊಂಡು ಇವತ್ತು ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಕೊಟ್ಟಿರ್ತಕ್ಕಂಥ ಕೂಡ ವ್ಯಕ್ತಪಡಿಸ್ತಾ ಇರೋದು. ಇವತ್ತು ಏನು ಎಲ್ಲಾ ಸಮಿತಿಗಳು, ತಾಲೂಕಿನಲ್ಲಿ ಇರ್ತಕ್ಕಂಥ ಹತ್ತಾರು ಸಮಿತಿಗಳು, ಏನು ಆಶ್ರಯ ಇರ್ಬೋದು, ಬಗರಕುಂ ಇರ್ಬೋದು, ಮತ್ತೆ ವಸತಿ ಸಮಿತಿ ಇರ್ಬೋದು, ಕಾಲೇಜ್ ಸಮಿತಿ ಇರ್ಬೋದು, ಮತ್ತೆ ಆಸ್ಪತ್ರೆ ಸಮಿತಿ, ಇವೆಲ್ಲದಕ್ಕೂ ಕೂಡ ಶಾಸಕರನ್ನ ಅಧ್ಯಕ್ಷನ್ ಮಾಡಿದ್ದಾರೆ. ಅಲ್ಲಿ ಕಾಂಗ್ರೆಸ್ನವ್ರು ಯಾವ ಅಧಿಕಾರ ಇರ್ತದೆ ಅವರ ಸದಸ್ಯರುಗಳು ಮಾಡ್ತಕ್ಕಂಥ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಆದ್ರೆ ನಾವ್ಯಾರು ಕೂಡ ಅಲ್ಲಿ ನಮ್ಗೆ ಸಿಟ್ಟಿಂಗ್ ಚಾರ್ಜ್ ಕೊಡಿ ಕೇಳೋ MLAಗಳು ನಾವ್ಯಾರು ಕೂಡ ಕೇಳಿಲ್ಲ. ಆದ್ರೆ ಇದರಲ್ಲಿ ಏನು ಗ್ಯಾರಂಟಿಗಳ ಯೋಜನೆಗಳಿಗೆ ಅನುಷ್ಠಾನ ತರಲಿಕ್ಕೆ ಅದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಅಧ್ಯಕ್ಷರು ಮಾಡಿ ತಾಲೂಕು ಮಟ್ಟದಲ್ಲಿ 25,000, ಜಿಲ್ಲಾ ಮಟ್ಟದಲ್ಲಿ 40,000, ಮತ್ತೆ ರಾಜ್ಯ ಮಟ್ಟದಲ್ಲೂ ಕೂಡ ಅವ್ರಿಗೆ ಕ್ಯಾಬಿನೆಟ್ ರ್ಯಾಂಕಿಂಗ್ ಅನ್ನ ಕೊಟ್ಟಿರೋ ವಿರುದ್ಧ ನಾವೆಲ್ಲರೂ ಕೂಡ ಇವತ್ತು ಧ್ವನಿ ಎತ್ತುವಂತ ಕೆಲಸ ಮಾಡಿದ್ವಿ. ನಿನ್ನೆ ಇಡೀ ನಾವೆಲ್ಲ ಸರ್ಕಾರವನ್ನ ನಾವು ಒತ್ತಾಯಿಸಿದ್ರು ಕೂಡ ಇದನ್ನ ಹಿಂತೆಗೆಯುವಂತ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ನಮ್ಮ ಕಾರ್ಯಕರ್ತರು ನಮ್ಮನ್ನು ಗೆಲ್ಸಿದ್ದಾರೆ, ಅವ್ರಿಗೆ ನಾವು ಕೊಡ್ತೇವೆ ಅಂತ. ನಿಮ್ಮ ಪಕ್ಷದ ಹಣದಲ್ಲಿ ಕೊಡಿ ಸ್ವಾಮಿ, ಇದು ಸರ್ಕಾರದ ಒಬ್ಬೊಬ್ರು ಕೂಡ 5-5 ಪೈಸೆನೂ ಕೂಡ ಇಲ್ಲಿ ಟ್ಯಾಕ್ಸ್ ತೆರಿಗೆನ ವಸೂಲಿ ಮಾಡಿದಂತ ದುಡ್ಡು ಇದು ನಿಮ್ಮ ಕಾಂಗ್ರೆಸ್ ಪಕ್ಷದ ಜೋಬಿಂದಲ್ಲ. ದಯಮಾಡಿ ಇದನ್ನ ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ನ ಮುಖಂಡರುಗಳು. ಇದು ಸರ್ಕಾರಕ್ಕೆ ಬಂದಿರತಕ್ಕಂತ ಎಕ್ಸ್ಚೇಕರ್ ದುಡ್ಡಿನಲ್ಲಿ ನೀವು ನಿಮ್ ಕಾರ್ಯಕರ್ತರಿಗೆ ಕೊಡಕ್ಕೆ ಏನ್ ನೈತಿಕತೆ ಇದೆ ನಿಮ್ಗೆ? ಇದನ್ನ ವಿರೋಧಿಸಿ ನಾವೆಲ್ಲರೂ ಕೂಡ ಇವತ್ತು ಬೀದಿಗಿಳಿತಕ್ಕಂಥ ಕೆಲಸ ಇದೆ. ನಮ್ಗಿರ್ತಕ್ಕಂಥ ಸರ್ಕಾರದ ಹಣವನ್ನ ನೀವು ಲೂಟಿ ಮಾಡ್ತಾ ಇದ್ದೀರಾ, ಇದ್ರ ವಿರುದ್ಧ ನಾವು ಧ್ವನಿ ಎತ್ತಂತ ಕೆಲಸ ಇವತ್ತು ಏನು ಕಾಲೇಜ್ನಲ್ಲಿ ಶಾಲೆಯಲ್ಲಿ ಅತಿಥಿ ಶಿಕ್ಷಕರು ಕೆಲಸ ಮಾಡ್ತಾ ಇದಾರೆ, ಅವ್ರಿಗೆ ಯಾರಿಗೂ ಕೂಡ ನಿಮ್ಗೆ ಹಣ ಇಲ್ಲ. ಇವತ್ತು ಭಾಗ್ಯಗಳಿಗೆ 4-5 ತಿಂಗಳಿಂದ ನೀವು ದುಡ್ಡು ಕೊಡಕ್ಕಾಗಿಲ್ಲ. ಅಲ್ಲಿ ಇರ್ತಕ್ಕಂಥ KSRTC ಕೆಲಸ ಮಾಡೋರಿಗೆ ಅವ್ರಿಗೆ ಇನ್ಕ್ರಿಮೆಂಟ್ಸ್ ಇರ್ಬೋದು, ಇದ್ಯಾವ್ದನ್ನು ಕೊಡಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಇಲ್ಲಿ ನಿಮ್ ಕಾರ್ಯಕರ್ತರಿಗೆ ಹಣ ಕೊಡಕ್ಕೆ ನೀವು ಇಲ್ಲಿ ನಮ್ ಸರ್ಕಾರದ ದುಡ್ಡು ಬೇಕೆ, ನಾಚಿಕೆ ಆಗಲ್ವಾ ನಿಮ್ಗೆ ಅಂತಕ್ಕಂಥದ್ದನ್ನ ಸಾಲ ಮಾಡ್ಕೊಡ್ಲಿಕ್ಕೆ ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಕಾಂಗ್ರೆಸ್ ಆಫೀಸಿಂದ ನಿಮ್ಮ ಕಾರ್ಯಕರ್ತರಿಗೆ ದುಡ್ಡು ಕೊಡು ಅಂದ್ರೆ ಎಲ್ಲೈತ್ರಿ ಅವ್ರ ಹತ್ರ? 65 ವರ್ಷ ಈ ದೇಶವನ್ನ ಲೂಟಿ ಮಾಡಿದ್ರು. ಈಗ ಅವ್ರ ಹತ್ರ ದುಡ್ಡಿಲ್ಲ, ಸರ್ಕಾರನೂ ಇಲ್ಲ. ಕೇಂದ್ರದಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಲೂಟಿ ಮಾಡಿ ಈ ದೇಶನ ಮುಗಿಸಿರೋರು. ಇವತ್ತ ಕಾರ್ಯಕರ್ತರನ್ನ ಮ್ಯಾನೇಜ್ ಮಾಡಕ್ ಆಗದೆ ಇರೋ ಕಾರಣಕ್ಕೆ ಖಜಾನೆ ಹಣವನ್ನ ಕದ್ದು ಅವರಿಗೆ ಹಣ ಕೊಡುವಂತ ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದರಿಂದ ಕಾಂಗ್ರೆಸ್ ಬಾಗ್ಲಾಕೋ ಪರಿಸ್ಥಿತಿಗೆ ಬಂದಿದೆ. ಅದರಿಂದಲೇ ಇವತ್ತು ಸರ್ಕಾರದ ಖಜಾನೆಗೆ ಕನ್ನ ಹಾಕ್ತಾ ಇದ್ದಾರೆ. 9 ಯೂನಿವರ್ಸಿಟಿಗಳನ್ನ ಮುಚ್ಚುತ್ತಾವ್ರೆ. ಕಾರಣ ಏನು ಗೊತ್ತಾ? ದುಡ್ಡಿಲ್ಲ, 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 ಮುಚ್ತೀವಿ ಅಂತಾರೆ. ಸ್ವಾಮಿ, ಈ ದುಡ್ಡನ್ನ ಕದ್ದು ನಿಮ್ಮ ಕಾರ್ಯಕರ್ತರಿಗೆ ಕೊಟ್ಟು ಕಾಂಗ್ರೆಸ್ ಭದ್ರ ಮಾಡ್ತಿದ್ದೀರಿ, ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ಓದುವ ಶಿಕ್ಷಣ ಕೊಡಬೇಕಾದ ಓದುವ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಿದ್ದೀರಿ. ನೀವೇನಾದ್ರೂ ನಿಮಗೆ ಮಾನ ಮರ್ಯಾದೆ ಇದ್ರೆ ಈ ಯೂನಿವರ್ಸಿಟಿಗಳನ್ನ ಮುಚ್ಚೋದು ಬದಲು ನಿಮ್ಮ ಕಾಂಗ್ರೆಸ್ಸೇ ಮುಚ್ಚಿಬಿಡಿ. ಈ ಕಾಂಗ್ರೆಸ್ ಮುಚ್ಚಿಬಿಟ್ರೆ ಏನಾಗೋದಿದೆ ಈ ದೇಶಕ್ಕೆ? ದೇಶ ಕಟ್ಟೋರು ಬಹಳ ಜನ ಇದ್ದಾರೆ. ಕಾಂಗ್ರೆಸ್ ಇರುವವರೆಗೆ ಈ ದೇಶಕ್ಕೆ ಅಭಿವೃದ್ಧಿ ಇಲ್ಲ.
ದೇಶಕ್ಕೆ ನೆಮ್ಮದಿ ಇಲ್ಲ. ನೀವೇ ಲೂಟಿ ಮಾಡಿ ಮಾಡಿ ಯಾರ್ಯಾರು ಬೇಡವೋ ನಿಮಗೆ, ಈ ದೇಶಕ್ಕೆ ಬೇಡವೋ ಅಂತವರನ್ನ ಪ್ರೇರೇಪಣೆ ಮಾಡಿ ಈ ದೇಶಕ್ಕೆ ಇವತ್ತು ಗಂಡಾಂತರ ತರ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಅದರಿಂದ ಕಾಂಗ್ರೆಸ್ ಅನ್ನೇ ಮುಚ್ಚಿಬಿಡಿ, ಆಗ ಈ ದೇಶವೂ ನೆಮ್ಮದಿಯಾಗಿರ್ತದೆ, ಜನವೂ ನೆಮ್ಮದಿಯಾಗಿರ್ತಾರೆ. ಆ ಕಾರಣದಿಂದ ಮಾನ್ಯ ಬಂಧುಗಳೇ, ಇವತ್ತು ನೀವೇನು ಕಾರ್ಯಕರ್ತರಿಗೆ ಖಜಾನೆ ಹಣವನ್ನ ಕೊಡ್ತಾ ಇದ್ದೀರಿ, ಯಾವುದೇ ಕಾರಣಕ್ಕೆ ನಾವು ಬಿಡೋದಿಲ್ಲ. ಯಾವ ಕಾನೂನಿನ ಅಡಿಯಲ್ಲಿ? ಏನಿದು ಸಂವಿಧಾನದ ಅಡಿಯಲ್ಲಿ ಕೊಡ್ತಿದ್ದೀರಾ ನೀವು? ಇದು ಸಾಂವಿಧಾನಿಕ ಇದು ಉದ್ಯೋಗಗಳಲ್ಲ ಇವು. ಆದ್ರಿಂದ ಮೊದಲು ಇದನ್ನ ನಿಲ್ಲಿಸಬೇಕು ಅಂತೇಳಿ ಎಲ್ಲರ ಪರವಾಗಿ ನಾನು ಆಗ್ರಹ ಪಡಿಸ್ತೇನೆ. ಒಂದು ಸಮಯ ಮಾಡಲಿಲ್ಲ ಅಂತಂದ್ರೆ ದೊಡ್ಡ ಹೋರಾಟವನ್ನ ಇಡೀ ರಾಜ್ಯಾದ್ಯಂತ ಮಾಡ್ಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ.
ಜೆಡಿಎಸ್ ಎರಡೂ ಪಕ್ಷದ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಈ ಆಡಳಿತ ಪಕ್ಷದ ಕಾಂಗ್ರೆಸ್ ಸರ್ಕಾರದ ಒಂದು ಸಂವಿಧಾನ ವಿರೋಧಿ ನೀತಿಯನ್ನ ಖಂಡಿಸಿ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಬೆಲೆ ಏರಿಕೆಗಳು ಒಂದ್ ಕಡೆ ಆದ್ರೆ ಇವರ ಯೋಗ್ಯತೆಗೆ ಇವತ್ತು ಏನು ಅಂಗನವಾಡಿ ಕಾರ್ಯಕರ್ತರಿಗೆ ಗೌರವಧನವನ್ನ ಜಾಸ್ತಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಮತ್ತೊಂದು ಕಡೆ ಶಿಕ್ಷಕರಿಗೆ ಇವತ್ತು ಗೌರವಧನವನ್ನ ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಎಲ್ಲಾ ಕಡೆ ದರವನ್ನ ಜಾಸ್ತಿ ಮಾಡೋದು ಒಂದ್ ಕಡೆ ಆದ್ರೆ, ಇವತ್ತು ಯಾವ ನಮ್ಮ ನರ್ಸ್ಗಳು, ಇವತ್ತು ದಾದಿಯರು, ಇವತ್ತು ಕೋವಿಡ್ ಸಂದರ್ಭದಲ್ಲಿ ಇವತ್ತು ಆಶಾ ಕಾರ್ಯಕರ್ತರು ಇವತ್ತು ಸೇವೆಯನ್ನ ಮಾಡಿದ್ರು, ಅವರಿಗೆ ಇವತ್ತು ಗೌರವಧನವನ್ನ ಜಾಸ್ತಿ ಮಾಡಿ ಅಂತೇಳಿ ಇವತ್ತು ಬೀದಿಲಿಳಿದು ಪ್ರತಿಭಟನೆ ಮಾಡಿದ್ರೆ ಅವರಿಗೆ ಆಶಾ ಕಾರ್ಯಕರ್ತರಿಗೆ ಗೌರವಧನ ಜಾಸ್ತಿ ಮಾಡ್ತಕ್ಕಂತ ಯೋಗ್ಯತೆ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ. ಇವತ್ತು ಬಿಸಿ ಊಟ ಅಡಿಗೆ ಮಾಡ್ತಕ್ಕಂಥವ್ರಿಗೆ ಇವತ್ತು ಗೌರವಧನ ಜಾಸ್ತಿ ಮಾಡೋದಕ್ಕಾಗ್ತಾ ಇಲ್ಲ. ಮತ್ತೊಂದು ಕಡೆ ಏನಿವತ್ತು ಗ್ಯಾರಂಟಿಗಳಿಗೆ ಅಧ್ಯಕ್ಷರು ಅಂತೇಳಿ ಮಾಡಿಕೊಂಡು ವಿಧಾನಸಭಾ ಕ್ಷೇತ್ರದಲ್ಲಿ ಜಿಲ್ಲೆಗೊಬ್ರು, ರಾಜ್ಯಕ್ಕೊಬ್ರು, ರಾಜ್ಯಕ್ಕಿರೋರಿಗೆ ಕ್ಯಾಬಿನೆಟ್ ರ್ಯಾಂಕು, ಅವರಿಗೆ ಲಕ್ಷಾಂತರ ರೂಪಾಯಿ ಸಂಬಳ, ಜಿಲ್ಲೆಯಲ್ಲಿರ್ತಕ್ಕಂಥವ್ರಿಗೆ ತಾಲೂಕಲ್ಲಿರ್ತಕ್ಕಂಥ 45,000 ರೂಪಾಯಿ ಅವರಿಗೆ ಸಂಬಳ, ಅವರಿಗೆ ಆಫೀಸು ಕಚೇರಿ ಎಲ್ಲಿಯವರೆಗೂ ಅಂತ ಹೇಳಿದ್ರೆ ಕೆಲವು ವಿಧಾನಸಭಾ ಕ್ಷೇತ್ರದಲ್ಲಿ MLAಗಳ ಮಕ್ಕಳನ್ನು ಕೂಡ ಇವತ್ತು ಗ್ಯಾರಂಟಿ ಸಮಿತಿ ಅಧ್ಯಕ್ಷ, ಮಾಜಿ ಶಾಸಕರ ಮಕ್ಕಳಿಗೂ ಕೂಡ ಇವತ್ತು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಾಡಿದ್ದಾರೆ. ಒಟ್ಟಾರೆಯಾಗಿ ಈ ರಾಜ್ಯದ ಜನರ ಒಂದು ತೆರಿಗೆ ಹಣ ಏನಿದೆ ಅದನ್ನ ಪೋಲ್ ಮಾಡಿ ಇವತ್ತು ಕಾಂಗ್ರೆಸ್ ಪುಡಾರಿಗಳಿಗೆ ಸಂಬಳ ಕೊಡ್ತಕ್ಕಂಥ ಕೆಲಸ ಏನು ಕಾಂಗ್ರೆಸ್ ಮಾಡ್ತಾ ಇದೆ, ಈ ಸರ್ಕಾರ ಮಾಡ್ತಾ ಇದೆ. ಇದನ್ನ ಪ್ರತಿಭಟಿಸಿ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯಪಾಲರನ್ನು ಕೂಡ ನಾವು ಭೇಟಿ ಮಾಡಿ ನಮ್ಮ ಮನವಿಯನ್ನು ಕೂಡ ನಾವು ಸಲ್ಲಿಸೋರಿದ್ದೇವೆ.
ರಾಜ್ಯದ ತೆರಿಗೆಯನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೀಡುತ್ತಿರುವ ಸರ್ಕಾರಕ್ಕೆ, ರಾಜ್ಯದ ಹಣವನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚ್ತಾ ಇರುವ ಸರ್ಕಾರಕ್ಕೆ, ರಾಜ್ಯದ ತೆರಿಗೆ ಹಣವನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚುತ್ತಿರುವ ಸರ್ಕಾರಕ್ಕೆ,
ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ತೆರಿಗೆ ಹಣವನ್ನು ದರೋಡೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ತೆರಿಗೆ ಹಣವನ್ನು ದರೋಡೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಸಮಿತಿಯನ್ನು ರದ್ದು ಮಾಡೋದೇ ಇಲ್ಲ ಅಂತ ಸರ್ಕಾರದ ವಾದ. ತಮ್ದೇನೀಗ?
ನೋಡಿ, ಗ್ಯಾರಂಟಿ ಅನುಷ್ಠಾನ ಸಮಿತಿಗಳು ಕಾನೂನು ಬಾಹಿರ, ಅದು ಅಸಂವಿಧಾನಿಕ.
आई होली, होली आई, लिए पिचकारी, चेहरे पे गुलाल और मकेन के ढेरों रंग। जब मकेन हो 3 मिनट्स में डन, होली बने extra fun.
Today, let's talk about a simple and straightforward investment option, the Axis Nifty 50 Index Fund.